رب العالمين، والصلاة والسلام على أشرف المخلوقين.
ನಾವು ಭಾರತೀಯರೆಲ್ಲ ಒಂದೇ ಎಂದು ಸಾಗುವ, ಬಾ ಗೆಳೆಯ ಬಾ ನಾವು ಒಂದಾಗುವ.
ಗಿಡಕ್ಕೆ ನೀರೆರೆಯುವ ಮೂಲಕ ಹೊಸನಗರದ ನವೀಕೃತ ಬದ್ರಿಯಾ ಜುಮ್ಮಾ ಮಸೀದಿಯ ಉದ್ಘಾಟನಾ ಸಮಾರಂಭದ ಅಂಗವಾಗಿ ಹಮ್ಮಿಕೊಂಡಿದ್ದ ಸೌಹಾರ್ದ ಸಮಾರಂಭ ಮತ್ತು ವಾರ್ಷಿಕ ಸ್ವಲಾತ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು, ದೇಶವು ಪ್ರಗತಿ ಹೊಂದಲು ಪ್ರಜೆಗಳಾದ ನಾವೆಲ್ಲರೂ ಮೊದಲು ವಿದ್ಯಾವಂತರಾಗಬೇಕಿದೆ. ಇದರಿಂದ ನಾವು ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ಸಾಕಷ್ಟು ಶಕ್ತಿಶಾಲಿಯಾಗಿ ಬೆಳೆಯುವ ಮೂಲಕ ಸಮಾಜಕ್ಕೆ ಮಹತ್ತರ ಕೊಡುಗೆ ನೀಡಬಹುದಾಗಿದೆ. ಮುಸ್ಲಿಂ ಬಾಂಧವರು ಹಿಂದಿನಂತೆ ಗ್ಯಾರೇಜು, ಸೈಕಲ್ ಶಾಪು, ಮೀನು ಮಾರಾಟ ಸೇರಿದಂತೆ ವಿವಿಧ ಸಣ್ಣ ಸಣ್ಣ ಚಟುವಟಿಕೆಗಳಲ್ಲಿ ಅಪ್ಪನೆಟ್ಟ ಆಲದ ಮರಕ್ಕೆ ಜೋತು ಬೀಳದೆ ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸುವತ್ತ ಮನಸ್ಸು ಮಾಡಬೇಕಿದೆ. ಇತ್ತೀಚಿನ ದಿನಗಳಲ್ಲಿ ಮುಸ್ಲಿಂ ಸಮುದಾಯವೂ ಕೂಡ ಶೈಕ್ಷಣಿಕವಾಗಿ ಸಾಕಷ್ಟು ಪ್ರಗತಿ ಸಾಧಿಸಿದ್ದು, ಉಡುಪಿ, ದಕ್ಷಿಣ ಕನ್ನಡ ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ಐಎಎಸ್, ಕೆಎಎಸ್ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತೇರ್ಗಡೆ ಹೊಂದಿದವರ ಸಂಖ್ಯೆ ಬಹಳಷ್ಟಿದೆ. ಕೆಲವರು IT BT ಕಂಪನಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ಶ್ಲಾಘನೀಯ ಸಂಗತಿಯೂ ಆಗಿದ್ದು, ಆರ್ಥಿಕ ಸಬಲತೆ ಸಾಧಿಸಲು ಸಹಕಾರಿಯಾಗಿದೆ. ಅಂದು ಅವರ ಪೋಷಕರು ಮಕ್ಕಳಿಗೆ ನೀಡಿದ ಸೂಕ್ತ ಶಿಕ್ಷಣವೇ ಇದಕ್ಕೆಲ್ಲ ಕಾರಣ ಎಂದರು. ಇತ್ತೀಚಿನ 2 ದಶಕಗಳಿಂದ ಮುಸ್ಲಿಂ ಸಮುದಾಯವು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡುತ್ತಿದ್ದು, ಮುಂದೆ ಸಮುದಾಯದ ಮೇಲೆ ಇದರಿಂದ ಭಾರೀ ಬದಲಾವಣೆಯ ಗಾಳಿ ಬೀಸಲಿದೆ ಎಂದರು. ಎಲ್ಲಾ ಧರ್ಮ ಜಾತಿಯವರೊಂದಿಗೆ ಅವಿನಾಭಾವ ಸಂಬಂಧ ಸಾಧಿಸುವ ಮೂಲಕ ಮುಸ್ಲಿಂ ಸಮುದಾಯ ಸಾಗುತ್ತಿದ್ದು, ಒಟ್ಟಾಗಿ ಸಾಗುವ ಮಂತ್ರ ಜಪಿಸಲು ಮುನ್ನುಡಿ ಬರೆಯುತ್ತಿರುವುದು ಸಂತಸದ ಸಂಗತಿ ಎಂದು ಹೇಳಿದರು.
ನಾನು ಹೇಳೋದಿಷ್ಟೇ ಬಂಧುಗಳೇ, ಯಾವುದೇ ಸಮಾಜ ಇರಲಿ, ಆ ಸಮಾಜ ಏಳಿಗೆ ಆಗಬೇಕು, ಮುಂದೆ ಬರಬೇಕಂತ ಹೇಳಿದರೆ ಫಸ್ಟ್ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕಲಿಸಬೇಕು. ಭಾರತದ ಪ್ರಗತಿ ಹೊಂದಬೇಕಾದರೆ, ನಾವು ಏಳಿಗೆ ಆಗಬೇಕಾದ್ರೆ, ನಾವು ಹೆಚ್ಚು ಶಕ್ತಿಶಾಲಿ ಆಗಬೇಕಾದ್ರೆ ಮೊದಲು ನಾವು ವಿದ್ಯಾವಂತರಾಗಬೇಕಾಗಿದೆ. ಪಂಚರ್ ಅಂಗಡಿ ಹಾಕಕ್ಕೆ ಅಥವಾ ಇನ್ನೊಂದು ಕಡೆ ಎಲ್ಲ ಹೋಗ್ಬಿಡಿ ಅಥವಾ ಇನ್ನೊಂದು ಕಡೆ ಮೀನ್ ಮಾರಕ್ ಹೋಗಿ ಅನ್ನೋ ಪದ್ಧತಿಯಲ್ಲಿ ನೀವು ಹಾಕೊಂಡಿದ್ರಿ. ಅವೆಲ್ಲವನ್ನ ಬದಿಗೊತ್ತಬೇಕು. ಮೊದಲು ವಿದ್ಯಾಭ್ಯಾಸವನ್ನು ಕೊಡಿ. ಇವತ್ತು ಮಂಗಳೂರು ಭಾಗದಲ್ಲಿ ಇವತ್ತು ಬಹಳಷ್ಟು ಜನ ನೋಡಿ ವಿದ್ಯಾವಂತರಾಗಿ ಇವತ್ತು ಎಂತೆಂಥ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಇವತ್ತು IT BT ಕಂಪನಿಯಲ್ಲಿ ಮಂಗಳೂರಿನ ವಿದ್ಯಾರ್ಥಿಗಳು ಬಹಳಷ್ಟು ಜನ ಇವತ್ತಿದ್ದಾರೆ.
ಲಕ್ಷಾಂತರ ರೂಪಾಯಿ ಸಂಬಳ ತಗೊಳ್ತಾ ಇದ್ದಾರೆ. ಕಾರಣ ಅವರ ತಂದೆ ತಾಯಿಗಳು ವಿದ್ಯಾಭ್ಯಾಸವನ್ನು ಕೊಟ್ಟಂಥದ್ದು. ನಮ್ಮ ಭಾಗದಲ್ಲೂ ಸಹ ಈಗ ಒಂದು 20 ವರ್ಷದ ಈಚೆಗೆ ಸ್ವಲ್ಪ ಜಾಸ್ತಿ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದೀರಿ. ಈಗಂತೂ ನೀವು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದೀರಿ. ಅದು ಕೊಟ್ಟಾಗ ಖಂಡಿತ ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ನಮ್ಮ ಅಪ್ಪ ಮಾಡಿದ್ದ ಮೀನು ಮಾರ್ತಿದ್ದ, ನಾನು ಮೀನೇ ಮಾರ್ತೀನಿ ಅಂತ ಕೂತ್ಕೊಂಡ್ರೆ ಆಗುತ್ತಾ? ಅಪ್ಪ ಮಾಡಿದ ಅಪ್ಪ ಅಮ್ಮ ಇದರಲ್ಲಿ ಇರುವಂತಹ ನೆಟ್ಟಂತ ಆಲ್ದ ಮಲೆಯಲ್ಲಿ ನಾವು ಇರುವಂತದ್ದಲ್ಲ. ಸಮಾಜದ ಬದಲಾವಣೆಯಲ್ಲಿ ಎಲ್ಲಾ ರೀತಿಯ ಹುದ್ದೆಗಳನ್ನು ಅಲಂಕರಿಸಬೇಕು. ನಿಮ್ಮ ಸಮಾಜದ ಒಬ್ಬ ವ್ಯಕ್ತಿ, ಕಟ್ಟ ಕಡೆ ವ್ಯಕ್ತಿನೂ ಸಹ ಇವತ್ತು ಉದ್ಯೋಗದಲ್ಲಿರಬೇಕು. ಒಬ್ಬ IAS ಆಗ್ಬೇಕು, KAS ಆಗ್ಬೇಕು, ಅಥವಾ ಒಬ್ಬ ಜಾಬನ್ನು ತೆಗೆದುಕೊಳ್ಳುವಂತ ವ್ಯಕ್ತಿ ಆಗ್ಬೇಕು. ಆ ರೀತಿಯಾದಂತ ವ್ಯಕ್ತಿತ್ವವನ್ನು ಬೆಳೆಸುವುದು ನಿಮ್ಮ ಕೈಯಲ್ಲಿದೆ, ನೀವು ಮಾಡಬೇಕು. ಇವತ್ತು ಸರ್ಕಾರ ಹಲವಾರು ಯೋಜನೆಗಳು ಕೊಟ್ಟಿದೆ. ಯಾವುದೇ ಮಕ್ಕಳಿಗೆ ಶಿಕ್ಷಣ ವಂಚಿತ ಮಾಡ್ಲಿಕ್ಕೆ ಹೋಗಕ್ಕೆ ಹೋಗ್ಬೇಡಿ. ಶಿಕ್ಷಣವಾದ ಪ್ರಮುಖವಾದಂತ ಘಟ್ಟ ಇವತ್ತು ಹೆಣ್ಣು ಮಕ್ಕಳಿಗೆ. ಇವತ್ತು ಅವರು ಸಹ ಇವತ್ತು ಬಹಳಷ್ಟು ಜನ ಇವತ್ತು ಶಿಕ್ಷಣ ಕೊಡ್ತಾ ಇದ್ದೀರಿ. ಅವರು ಸಹ ಇವತ್ತು ಹಲವಾರು ಹುದ್ದೆಗಳನ್ನು ಹೊಂದುವಂತ ಅವಕಾಶಗಳು ಬಹಳ ಇದೆ. ಸಮಾಜದಲ್ಲಿ ಈ ತರ ಏಳಿಗೆ ಆಗ್ಬೇಕಾದ್ರೆ ಫಸ್ಟ್ ಮೊದಲ ಆದ್ಯತೆ ಶಿಕ್ಷಣ ಅಂತ ನಾನು ತಿಳ್ಕೊಂಡಿದ್ದೀನಿ.
ಒಂದು ಊಟ ಇಲ್ಲದೆ ಇರಿ, ಬೇಕಾದರೆ ಗಂಜಿ ಕುಡಿಯಿರಿ, ಆದರೆ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಶಿಕ್ಷಣ ನೀಡುವುದನ್ನು ತಪ್ಪಿಸಬೇಡಿ ಎಂದು ಹೇಳಿದ ಶಾಸಕರು, ಸಮಾನತೆಯ ಅಡಿಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಹೋದರೆ, ಒಂದಾಗಿ ಬದುಕಿದರೆ ಆಗ ಖಂಡಿತ ಈ ಅತಿ ಎತ್ತರಕ್ಕೆ ಬೆಳೆಯುವ ಅವಕಾಶ ಸಿಗುತ್ತದೆ ಎಂದು ಸಮಾನತೆಯ ಮಹತ್ವವನ್ನು ವಿವರಿಸಿದರು.
ದೇಶದಲ್ಲಿ ಒಂದು ಸಮಾನತೆಯ ಒಂದು ಒಟ್ಟಾಗಿರುವಂತ ಹೋದ್ರೆ ಖಂಡಿತ ಈ ಭಾರತ ದೇಶ ಅತಿ ಎತ್ತರಕ್ಕೆ ಬೆಳೀಲಿಕ್ಕೆ ಹೋಗೋಕೆ ಅವಕಾಶ ಸಿಗುತ್ತೆ. ಅದಕ್ಕಾಗಿ ನಾನು ಹೇಳ್ತೇನೆ ಬಂಧುಗಳೇ, ನಿಮಗೆ ಕೈ ಮುಗಿದು ಹೇಳ್ತೇನೆ, ಒಂದ್ ಹೊತ್ತಿಗೆ ಊಟ ಇಲ್ಲ ಅಂದ್ರೆ ಬಿಡ್ರಿ, ಒಂದ್ ಹೊತ್ತಿಗೆ ಊಟ ಇಲ್ಲ ಅಂತ ಹೇಳಿದ್ರೆ ಬೇಕಾದ್ರೆ ಗಂಜಿ ಕುಡೀರಿ, ಆದರೆ ಮಕ್ಕಳನ್ನ ಮಾತ್ರ ವಿದ್ಯಾಭ್ಯಾಸದಿಂದ ವಂಚಿತ ಮಾಡಬೇಡ್ರಿ. ನೆನ್ಪಿಟ್ಕೊಳ್ರಿ, ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿ. ಈ ದೇಶದ ಯಾವ ಮೂಲೆಯಲ್ಲಿ ಬೇಕಾದ್ರೂ ಹೋಗಿ ಅವನ ಬದುಕನ್ನು ಕಟ್ಕೊಳ್ತಾನೆ, ಅದನ್ನು ನೀವು ಕಲೀರಿ. ಫಸ್ಟ್ ಆ ಕೆಲಸವನ್ನು ನಾವು ಮಾಡೋಣ, ಫಸ್ಟ್ ಶಿಕ್ಷಣವನ್ನು ಕೊಡೋಣ, ಬದಲಾವಣೆ ಕಲೀರಿ. ನಾನು ಉದ್ಯೋಗ ಆಗಬೇಕು, ನಾನು ನೌಕರಿ ಹೊಂದಬೇಕು, IAS ಆಗ್ಬೇಕು, KAS ಆಗ್ಬೇಕು, ನಾನೊಬ್ಬ ಉದ್ಯಮಿ ಆಗಬೇಕಂತ ರೇಮಂತ್ ಖಾನ್ ಅವ್ರ ತರ ಆಗ್ರಿ. ಅದು ಕಲಿಬೇಕು. ಅವತ್ತು ಯಾವತ್ತು ನೀವು ಕಲಿತೀರೋ ನೀವು ಈ ದೇಶದ ಒಬ್ಬ ಮಹಾನ್ ಪ್ರಜೆ ಆಗ್ತೀರಿ ಅನ್ನೋದು ಮಾತನ್ನು ಹೆಮ್ಮೆಯಿಂದ ಹೇಳ್ತೀರಿ ಬಂಧುಗಳೇ. ಇಷ್ಟೇ, ಮತ್ತೇನ್ ನಾನು ಹೇಳಲಿಕ್ಕೆ ಹೋಗುದಿಲ್ಲ. ಖುಷಿ ಆಗುತ್ತೆ. ನೂತನವಾದಂತ ಮಸೀದಿಯನ್ನು ಇವತ್ತು ಕಟ್ಟಿ ಉದ್ಘಾಟನೆ ಮಾಡಿದ್ದೀರಿ. ಸಂಭ್ರಮದಲ್ಲಿ ಖುಷಿ ಖುಷಿಯಾಗಿ ಇರಿ. ಇವತ್ತು ಹೊಸನಗರ ಕ್ಷೇತ್ರ ಅಂದ್ರೆ ಸಮಾನತೆ ಇರುವಂತಹ, ಅಶ್ವಿನಿ ಹೇಳ್ದಂಗೆ ನಾವೆಲ್ಲರೂ ಸಮಾನತೆಯಲ್ಲಿ ಇರುವಂತದ್ದು. ಯಾವುದೋ ಸಣ್ಣ ಪುಟ್ಟ ಘಟನೆಗಳನ್ನ ಎತ್ತರಕ್ಕೆ ಮಾಡ್ಕೊಂಡು ಹೋಗುವಂಥದ್ದು ಬೇಡ. ನಾವೆಲ್ಲರೂ ಭಾರತೀಯರಾಗಿರೋಣ, ಒಂದಾಗಿರೋಣ ಅನ್ನೋದೇ ನಮ್ಮ ಆಸೆ.
ನಾವು ಪಾಕಿಸ್ತಾನದ ವಿರೋಧಿಗಳೇ, ಆದರೆ ಪಾಕಿಸ್ತಾನದ ಹೆಸರಿಟ್ಟುಕೊಂಡು ಒಂದು ಧರ್ಮವನ್ನು ನಿಂದಿಸುವುದನ್ನು ನಾನು ಖಂಡಿಸುತ್ತೇನೆ. ನಾವೆಲ್ಲರೂ ಸಮಾನತೆಯಲ್ಲಿರುವ ಭಾರತೀಯರು. ನಾವೆಲ್ಲರೂ ಒಂದಾಗಿ ಹೋಗಬೇಕು, ಎಲ್ಲರೂ ಸಮಾನತೆಯ ಪಥದಲ್ಲಿ ಸಾಗಬೇಕು ಎಂದು ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರು ಹೇಳಿದರು.
ಸಮಾಜದಲ್ಲಿ ನಾವೆಲ್ಲರಿಗೂ ಬದುಕಲಿಕ್ಕೆ, ಎಲ್ಲರೂ ಒಂದಾಗಿ ಹೋಗ್ಲಿಕ್ಕೆ ಈ ಭಾರತ ನೆಲೆಯಲ್ಲಿ ಅವಕಾಶ ಇದೆ. ನಾವೆಲ್ಲರೂ ಸಮಾನರು, ನಾವೆಲ್ಲರೂ ಭಾರತೀಯರು. ಇಲ್ಲಿ ಯಾರು ಪಾಕಿಸ್ತಾನದವ್ರು ಯಾರು ಹೇಳೋರಂತ ಪ್ರಶ್ನೆನೇ ಇಲ್ಲ. ಇವತ್ತೇ ನಾನು ಹೇಳ್ತಾ ಇದ್ದೇನೆ, ಇವತ್ತು ನೀವೆಲ್ಲರೂ ಭಾರತೀಯರಾಗಿ ನಾವು ಇದ್ದೀವಿ. ಇವತ್ತು ಯಾರು ಪಾಕಿಸ್ತಾನ ಅಂತ ಹೇಳ್ತಾರೆ? ನಮಗೆ ತಲೆ ಕೆಟ್ಟಿದೆಯಾ? ಅಂತ ದುರ್ಬಲವಾದಂತ ಪಾಕಿಸ್ತಾನವನ್ನ ಪಾಕಿಸ್ತಾನ ಹೇಳಕ್ಕೆ ಏನಾದ್ರು ನಮ್ಗಿದೆಯಾ? ನಾವು ಪಾಕಿಸ್ತಾನದ ವಿರೋಧಿಗಳೇ, ಅದೆಲ್ಲ ಎರಡು ಮಾತಿಲ್ಲ. ಆದರೆ ಆ ಪಾಕಿಸ್ತಾನ ಹೆಸರಿಟ್ಕೊಂಡು ಒಂದು ಧರ್ಮವನ್ನ ನಿಂದಿಸೋದಿದೆಯಲ್ಲ, ಅದನ್ನ ನಾನು ಖಂಡನೆ ಮಾಡ್ತೇನೆ, ನೆನಪಿಟ್ಕೊಳ್ಳಿ, ಖಂಡನೆ ಮಾಡ್ತೇನೆ ಇದನ್ನು ಮಾತ್ರ. ಅದಕ್ಕಾಗಿ ನಾನು ಹೇಳ್ತೇನೆ ಬಂಧುಗಳೇ, ನಾವೆಲ್ಲರೂ ಸಮಾನತೆಯಲ್ಲಿರುವಂತ ಭಾರತೀಯರು, ನಾವೆಲ್ಲರೂ ಒಂದಾಗಿ ಹೋಗ್ಬೇಕು. ಆದ್ರಿಂದ ಯಾವುದೇ ಸಣ್ಣ ಪುಟ್ಟ ಘಟನೆಗಳನ್ನ ಗೊಂದಲ ಮಾಡುವಂತ ದೃಷ್ಟಿಯಲ್ಲಿ ಬಿಡಬೇಕು. ಇವತ್ತು ಯಾರೇ ಇರ್ಬೋದು, ಎಲ್ಲೇ ಇರಲಿ, ನಾವು ಇವತ್ತು ನಾನು ಒಬ್ಬ ಶಾಸಕನಾಗಿರ್ಬೋದು, ಅಥವಾ ಈಗ ಇವತ್ತು ಇಡೀ ರಾಜ್ಯದಲ್ಲಿ ಯಾವುದೇ ಪಕ್ಷ ಇರ್ಬೋದು, ಯಾವುದೇ ಅಧಿಕಾರ ಬಂದರೂ ಸಹ, ಯಾರೇ ಆದ್ರೂ ಸಹ ಸಮಾನತೆ ದೃಷ್ಟಿಯಲ್ಲಿ ನೋಡ್ಕೊಂಡು ಹೋಗುವಂಥದ್ದು ಆಗ್ಬೇಕು. ಇದನ್ನ ಬೆಂಬಲಿಸುವಂಥದ್ದು, ಇದನ್ನ ದೊಡ್ಡದು ಮಾಡುವಂಥದ್ದು, ಇದನ್ನ ಬೆಳೆಸುವಂತ ಕೆಲಸವನ್ನ ನಾವೆಲ್ಲರೂ ಬಿಡ್ಬೇಕು. ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಗೆ ಬಂದಿದೆ. ನಾವಿವತ್ತು ಮುಸಲ್ಮಾನರಿಗೆ ನೀವು ಯಾಕೆ ಅಭಿವೃದ್ಧಿ ಮಾಡಿ ಅಂತ ಕೇಳುವಂಥದ್ದು ಕೇಳಬಹುದು ಕೆಲವರು. ಅಂದ್ರೆ ಮುಸಲ್ಮಾನರು ನೀವು ಟ್ಯಾಕ್ಸ್ ಕಟ್ಟಲ್ವಾ? ಕ್ರಿಶ್ಚಿಯನ್ರು ಇವತ್ತು ಟ್ಯಾಕ್ಸ್ ಕಟ್ಟಲ್ವಾ? ನೀವೆಲ್ಲರೂ ಟ್ಯಾಕ್ಸ್ ಕಟ್ತೀರಿ. ಟ್ಯಾಕ್ಸ್ ಕಟ್ಟಿದ ಮೇಲೆ ನಾವು ಅಭಿವೃದ್ಧಿ ಮಾಡ್ಬೇಕಲ್ಲ, ಅದು ನಮ್ಮ ಹಕ್ಕು. ಟ್ಯಾಕ್ಸ್ ಯಾರ್ಯಾರು ಕಟ್ತಾರೆ? ಹಿಂದೂಗಳು ಕಟ್ತಾರೆ, ಮುಸ್ಲಿಮಾನರು ಕಟ್ತಾರೆ, ಕ್ರಿಶ್ಚಿಯನ್ರು ಕಟ್ತಾರೆ. ಟ್ಯಾಕ್ಸ್ ಕಟ್ಟರೆ ಎಲ್ರಿಗೂ ನಾವು ಅಭಿವೃದ್ಧಿ ಮಾಡುವಂಥದ್ದು ನನ್ನ ಹಕ್ಕಾಗಿದೆ.
ಸಮಾರಂಭಕ್ಕೆ ಆಗಮಿಸಿದ ಶಾಸಕರನ್ನು ಮಕ್ಕಳು ನಾವು ಭಾರತೀಯರೆಲ್ಲ ಒಂದೇ ಎನ್ನುವ ಹಾಡು ಹೇಳಿ ಕುಣಿಯುತ್ತಾ ಹೂವಿನ ಮಳೆ ಸುರಿಯುವ ಮೂಲಕ ಸ್ವಾಗತಿಸಿದರು.
ನಾವು ಭಾರತೀಯರೆಲ್ಲ ಒಂದೇ ಎಂದು ಸಾಗುವ ಭವ್ಯ ನಾಡಿನ ಪರಂಪರೆ ಅದುವೇ ನಮಗೆ
ನಮ್ಮ ನೆಚ್ಚಿನ ಶಾಸಕರಾದಂಥ ಸನ್ಮಾನ್ಯ ಗೋಪಾಲಕೃಷ್ಣ ಬೇಳೂರವರು ಈ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಹೇಳಿ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ಹಾಗೂ
ನಂತರ ನವೀಕೃತ ಮಸೀದಿಯನ್ನು ವೀಕ್ಷಿಸಿದ ಶಾಸಕರು ಅನಾರೋಗ್ಯ ಪೀಡಿತ, ಆರ್ಥಿಕವಾಗಿ ದುರ್ಬಲರಾದ ತಲಾ ಓರ್ವ ಹಿಂದೂ, ಮುಸ್ಲಿಂ ಹಾಗೂ ಕ್ರೈಸ್ತ ಕುಟುಂಬಗಳಿಗೆ ನೆರವು ನೀಡುವ ಉದ್ದೇಶದಿಂದ ಮಸೀದಿ ಆಡಳಿತ ಮಂಡಳಿ ವತಿಯಿಂದ ಕೊಡಲಾದ ಚೆಕ್ಕುಗಳನ್ನು ವಿತರಿಸಿ ಅವರ ಆರೋಗ್ಯ ವಿಚಾರಿಸಿದರು.
وإياك نستعين. اهدنا الصراط المستقيم، صراط الذين أنعمت عليهم غير المغضوب عليهم ولا الضالين. آمين. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. لم يلد ولم يولد ولم يكن له كفوا أحد. بسم الله الرحمن الرحيم.
ಆಶೀರ್ವಾದದೊಂದಿಗೆ ಈ ಒಂದು ಸಹಾಯ ಹಸ್ತವನ್ನ ನೀಡ್ತಾ ಇದ್ದಾರೆ. ಎಲ್ಲ ಗುರುಗಳು, ಎಲ್ಲ ಜಾತಿ ಜನಾಂಗದ ಗುರುಗಳು ಸೌಹಾರ್ದ ವೇದಿಕೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇರೋದು ಅತ್ಯಂತ ಸಂತೋಷ ತಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಶರತ್, ಹೊಸನಗರದ ಶರತ್ ಅವರು, RK ರಸ್ತೆಯ ಶರತ್ ಅವರಾಗ್ಲಿ ಅವರ ಸಂಬಂಧಿಕರು ಯಾರಾದ್ರೂ ಬಂದು ಇದನ್ನ ತೆಗೆದುಕೊಳ್ತಾರೆ, ಅವರು ಇಬ್ರು ಸೇರಿ ಕೊಡ್ಬೇಕು ಅಂತ ನಾನು ಕೇಳ್ಕೊಂತೀನಿ. ನಿಮ್ಮ ಆಶೀರ್ವಾದದೊಂದಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಆ ಜನಕ್ಕೆ, ಇವರಿಗೂ ಕೂಡ ಕಿಡ್ನಿಯ ಸಮಸ್ಯೆ ಇದೆ, ಹಾಗಾಗಿ ಕೊಟ್ಟಿದ್ದಾರೆ. ಇವರಲ್ಲ, ಇವ್ರ ಕಡೆಯವರಿಗೆ. ಹಾಗಾಗಿ ಈ ಒಂದು ಸಹಾಯ ಹಸ್ತ ನಮ್ಮ ಮಸೀದಿ ಕಡೆಯಿಂದ, ಈ ಒಂದು ಜಮಾಯತ್ ಕಡೆಯಿಂದ ಶಾಸಕರು ಅದನ್ನ ಕೊಡ್ಬೇಕು. ಹೋಗಿ ಸರ್, ನೀವು ದಯವಿಟ್ಟು ಹೋಗಿ. ಗುರುಗಳ ಆಶೀರ್ವಾದ, ಶಾಸಕರ ಪ್ರೀತಿ, ತಾಲೂಕಿನ ಅಲ್ಲ ಕ್ಷೇತ್ರ ಆಳುವ ದೊರೆಯ ಪ್ರೀತಿ ಮತ್ತು ಗುರುಗಳ ಆಶೀರ್ವಾದ ಎರಡು ಇದ್ರೆ ಆದಷ್ಟು ಬೇಗ ಅವರಿಗೆ ಗುಣಮುಖವಾಗ್ಲಿ ಅಂತ ಹೇಳ್ತಾ ಮಸೀದಿಯ ಪರವಾಗಿ ಈ ಒಂದು
ಜಮಾತ್ ಬಾಂಧವರ ಪರವಾಗಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಸರಳ ಸಜ್ಜನರು ಗೋಪಾಲ್ ಕೃಷ್ಣ ಬೇಳೂರು ಸರ್ ನಮ್ಮ ಪ್ರೀತಿಯ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸರ್. ಈ
ಬಿಜೆಎಂ ಅಧ್ಯಕ್ಷ ಜನಾಬ್ ಕೆಎ ಅಮಾನುಲ್ಲಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದು, ಮುಖ್ಯ ಅತಿಥಿಗಳಾಗಿ ಜನಾಬ್ ಜಿ ಯಾಕೂಬ್, ಪಟ್ಟಣ ಪಂಚಾಯತ್ ಸದಸ್ಯ ಅಶ್ವಿನಿ ಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಜಿ ನಾಗರಾಜ್, ಬಿಜೆಪಿ ಮುಖಂಡ ಎನ್ಆರ್ ದೇವಾನಂದ್, ಬಹು ಅಬ್ದುಲ್ ಲತೀಫ್, ಬಹು ಅಬ್ದುಲ್ ಜಬ್ಬಾರ್ ಸಅದಿ, ನ್ಯಾಷನಲ್ ಗ್ರೂಪ್ಸ್ನ ಜನಾಬ್ ಹಾಜಿ ಡಿಎಸ್ ಅಬ್ದುಲ್ ರೆಹಮಾನ್, ಜನಾಬ್ ಹಾಜಿ ಇಕ್ಬಾಲ್ ಸ್ಪೆಟ್, ಜನಾಬ್ ಜಿ ಯೂಸುಫ್ ಹಾಜಿ, ಜನಾಬ್ ಜಿ ಮೊಹಮ್ಮದ್ ಹಾಜಿ, ಜನಾಬ್ ಬಿಕೆ ಅಬ್ಬು, ಜನಾಬ್ ಸಿದಿ ಅಬ್ಬಾ, ಜನಾಬ್ ಶೌಕತ್ ಅಲಿ, ಜನಾಬ್ ಎಂಎಸ್ ಅಬೂಬಕರ್, ಜನಾಬ್ ಅಬ್ದುಲ್ ಮೊದಲಾದವರು ಉಪಸ್ಥಿತರಿದ್ದರು. ಜನಾಬ್ ಕೆಎ ಮೊಹಮ್ಮದ್ ಯಾಸೀರ್ ಸ್ವಾಗತಿಸಿ ಸದರ್ ಮುಅಲ್ಲಿಂ ಬಹು ಬದ್ರುದ್ದೀನ್ ಜಹುರಿ ಪ್ರಾಸ್ತಾವಿಕ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಾಳೆಹೊನ್ನೂರಿನ ಅಸ್ಸಯ್ಯಿದ್ ಹಾಮೀಮ್ ಶಿಹಾಬ್ ತಂಜಳ್ ದುಆ ಆಶೀರ್ವಚನ ನೀಡಿದರು.